ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ಹಸುಗಳಲ್ಲಿ ಹಿಂಡಿಯ ಪ್ರಮಾಣದ ಮಾತಾಡಿದ್ದೆ, ಹಿಂಡಿ ಬಗ್ಗೆ ಎಲ್ಲ ಮಾತಾಡಿದ್ದೆ ಮತ್ತು ಹಸುವಿನ ಆರೋಗ್ಯದ ಬಗ್ಗೆ ಮಾತಾಡಿದ್ದೆ. ಯಾಕೆ ನಮ್ಮ ಫಾರಮಲ್ಲಿ ಹಸುಗಳು ಅಷ್ಟು ಆರೋಗ್ಯವಾಗಿದ್ದಾವೆ, ಯಾಕೆ ಅದ್ರದ್ದು ಆರೋಗ್ಯ ಕಡೆ ಭಾಳ ಗಮನ ಕೊಟ್ಟಾಗ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ, ಯಾವ ರೀತಿ ಅದು ಮೇಂಟೈನ್ ಮಾಡಬೇಕು, ಒಂದು ಡೈರಿ ಫಾರ್ಮಿಂಗ್ ಮಾಡಿದಾಗ ಅದಕ್ಕೆ ಯಾವ ರೀತಿ ಕ್ರಮ ಕೈಗೊಂಡಾಗ ಮಾತ್ರ ಹಸುಗಳು ನಮ್ಮಲ್ಲಿ ಇಳುವರಿ ಕೊಡೋಕ್ಕೆ ಸಾಧ್ಯತೆ ಇದೆ, ಹಾಗೂ ನಾವು ಅದರಿಂದ ನಾವು ಯಾವ ರೀತಿಯಾಗಿ ಅದನ್ನು ನಾವು ಹಿಂಡಿ ತಿಂದಿಲ್ಲ ಅಂದಾಗ, ಅದಕ್ಕೆ ಗರ್ಭಕೋಶ ಸಮಸ್ಯೆ ಇದ್ದಾಗ ಯಾವ ರೀತಿ ಅದನ್ನು ಮತ್ತೆ ದಾರಿ ತೊಗೊಬರ್ಬೇಕು, ಮೆಡಿಸಿನ್ ಯಾವ ರೀತಿ ಮಾಡಬೇಕು, ಆಮೇಲೆ ಕೆಲವೊಂದು ಈಗ ಡಿವಾರ್ಮಿಂಗ್ ಅಂತಾರೆ, ಡಿವಾರ್ಮಿಂಗ್ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಎಲ್ಲದು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಮ್ಮ ಜೊತೆಗೆ ಹಿರಿಯರೊಬ್ಬರು ವೈದ್ಯರವರು, 30-40 ವರ್ಷ ಎಕ್ಸ್ಪೀರಿಯೆನ್ಸ್ ಇರೋರು, ಅವರು ತಮ್ಮ ಜೊತೆ ಕೆಲವೊಂದು ವಿಷಯನ ಶೇರ್ ಮಾಡ್ಕೊತಾರೆ, ಕೇಳಿ. ಇವು ಯಾಕಂದರೆ ಎಕ್ಸ್ಪೀರಿಯನ್ಸ್ ಅನ್ನೋದಿದೆಯಲ್ಲ, ಅದು ಮಾಡ್ದಾಗ ಬರೋದು, ಕೇಳ್ದಾಗ ಬರಲ್ಲ. ಸ್ವಲ್ಪ ಮಾತಾಡಿ ಸರ್, ಹೇಳಿ ಸರ್.
ದನಗಳು ಮೇಂಟೈನ್ ಮಾಡೋದು ಹೆಂಗಪ್ಪ ಅಂದರೆ, ಅವಕ್ಕೆ ಸ್ನಾನ ಮಾಡಿಸೋದು, ಆಮೇಲೆ ತಿಂಡಿ ಮೇಂಟೈನ್ ಮಾಡೋದು, ಆಮೇಲೆ ಭಾರಿ ಕರೆಕ್ಟಾಗಿ ಯಾವ್ದಕ್ಕೆ ಜ್ವರ ಬಂತು, ಯಾವುದು ಮೆಲುಕು ಹಾಕಿಲ್ಲ, ಯಾವುದು ಮೇವು ತಿಂತ ಇಲ್ಲ ಅನ್ನೋದು ನೋಡೋದು, ಇದಕ್ಕೇನು ತೊಂದರೆ ಆಗೈತಿ ಅನ್ನೋದು ನೋಡ್ಕೋಬೇಕು. ಹಾಲು ಕರಿಯೋದು ಚೆನ್ನಾಗಿ ಮೇಂಟೈನ್ ಇರಬೇಕು. ಏನಪ್ಪ ಅಂದರೆ ಭಾರಿ ಜವಾಬ್ದಾರಿಯಿಂದನ ಕೆಲಸ ಮಾಡಬೇಕು. ಯಾಕೆ ಅಂದರೆ ನಾವು ನೆಗ್ಲೆಕ್ಟ್ ಮಾಡಿದರೆ ಅದಕ್ಕೇನೋ ಆಗಿರ್ತತಿ. ನಾವು ಒಂದು ರೌಂಡ್ ಅಡ್ಡಾಡ್ತಾ ಇರ್ಬೇಕು, ಮೆಲುಕು ಆಡ್ತತ್ತೋ ಇಲ್ಲೋ, ಯಾಕೋ ಸಪ್ಪಗಿದೆಯೋ ಏನೋ ಅಂತ ನೋಡ್ಬೇಕು. ಆಮೇಲೆ ಜ್ವರ ಚೆಕ್ ಮಾಡಬೇಕು, ಅದಕ್ಕೇನು ಕೊರತೆ ಆಗೈತಿ ಅದು ಅದಕ್ಕೆ ಕಾಲಕ್ಕೆ ಸರಿಯಾಗಿ ಮಾಡ್ಕೊಂತಿರ್ಬೇಕು. ಆವಾಗ ಒಳ್ಳೆ ಶುದ್ಧವಾದ ನೀರು, ಶುದ್ಧವಾದ ಮೇವು ಕರೆಕ್ಟಾಗಿತ್ತು ಅಂದರೆ ದನಕ್ಕೆ ಏನು ತೊಂದರೆ ಇಲ್ಲ, ಚೆನ್ನಾಗೆ ಒಂದರ ಮೈ ಮೇಲೆಲ್ಲ ಕೈ ಆಡೋದು. ನಮ್ಮ ಮಕ್ಕಳು ಹೆಂಗೆ ನಾವು ಪಾವನೆ ಮಾಡ್ತೀವಿ ಆ ಥರ ಮಾಡಿದ್ರೆ ಒಳ್ಳೆ ಇಳುವರಿ ಪಡಿಬೋದು. ಹೊಡಿಯೋದು ಬಡಿಯೋದು, ಆಮೇಲೆ ಏನೋ ಸರಿಯಾಗಿ ಮೇಂಟೈನ್ ಮಾಡೋಕ್ಕಿಲ್ಲ, ಯಾವುದೋ ಬ್ಯಾಡವಾಗಿ ತಿಂಡಿ ಹಾಕೋದು, ಎಲ್ಲೋ ಕೊಳಕ್ ನೀರು ಕುಡ್ಸೋದು, ಇವೆಲ್ಲ ಮಾಡಿದ್ರೆ ತೊಂದರೆ ಆಕತ್ತೆ. ನಾವು ಒಳ್ಳೆ ಶುದ್ಧವಾದ ನೀರು, ಮೇವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ನಮಗೆ ಲಾಭನೂ ಕಾಣ್ತತಿ, ಆಮೇಲೆ ನಮ್ಮ ಜೀವನನೂ ಚೆನ್ನಾಗೆ ನಡೀತೈತಿ.
ಹೌದು.
ಆ ಥರ ನಾವು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಮಾತಾ ಬೇಕೋ ಬ್ಯಾಡ ಅನ್ನಂಗೆ ಮಾಡೋದು, ಎಲ್ಲ ಬೇಲಿ ಸಾಲಿ ಕಟ್ಟೋದು, ತಿಂಡಿ ಹಾಕಕ್ಕೆಲ್ಲ, ಮೇವು ಹಾಕಕ್ಕೆಲ್ಲ, ಅದಕ್ಕೆ ಎಷ್ಟು ಮೇವು ಬೇಕು ಏನು ಅನ್ನೋದನ್ನು, ಹಸಿ ಮೇವು ಒಂದಿಷ್ಟು ಬೇಕು, ಒಂದು 10-15 ಕೆಜಿ, ಒಣ ಮೇವು ಒಂದು 10-15 ಕೆಜಿ ಬೇಕು. ಆಮೇಲೆ ತಿಂಡಿ ಕರೆಕ್ಟಾಗಿ ಅವು ಬಾಡಿ ಸರಿಯಾಗಿ ಮೇಂಟೈನ್ ಮಾಡೋವಷ್ಟು ತಿಂಡಿ ಕೊಡಬೇಕು. ಅಷ್ಟೆಲ್ಲ ಮಾಡಿದರೆ ದನ ಯಾವ ಕಾರಣಕ್ಕೂ ಕುಗ್ಗೋದಿಲ್ಲ. ಏನೋ ಒಂದು ಕಾಯಿಲೆ ಕಸಾಲೆ ಬಂದಾಗ ಕಾಲ್ಬಾಯಿ ಜ್ವರದ ವ್ಯಾಕ್ಸಿನ್ನು 6 ತಿಂಗಳಿಗೆ ಒಂದ್ಸರಿ ಮಾಡಿಸ್ಬೇಕು. ಆಮೇಲೆ ಕರೆಕ್ಟಾಗಿ ಕಾಲ್ಬಾಯಿ ಜ್ವರದ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಸರಿಯಾಗಿ ನೋಡ್ಕೊಂಬಿಟ್ರೆ ನಮಗೆ ಏನೂ ತೊಂದರೆ ಆಗಲ್ಲ. ಅದು ಕಾಲ್ಬಾಯಿ ಜ್ವರದ ಇಂಜೆಕ್ಷನ್ನೇ ಮೇನು, 6 ತಿಂಗಳಿಗೆ ಒಂದ್ಸರಿ.
ಆ ಥರ ಮಾಡಿದರೆ ಮಾತ್ರ ನಾವು ಹೆಂಗೆ ಬೇಕಾದರೂ ಬದುಕ್ಬೋದು.
ಈಗ ನಮ್ಮ ಡೈರಿ ಫಾರ್ಮ್ ಬಗ್ಗೆ, ನಾವು ಹಸುಗಳು ಮೇಂಟೈನ್ ಮಾಡ್ತಿರೋದ್ರ ಬಗ್ಗೆ ತಾವೇನಂತೀರಾ?
ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ. ಏನಪ್ಪ, ಬೇರೆ ಕಡೆಯಿಂದ ಬಂದಿರ್ತಾವಲ್ಲ ಹಸುಗಳು, ಅವು ಒಂಚೂರು ಇಲ್ಲಿ ಆ ವಾತಾವರಣಕ್ಕೂ ಈ ವಾತಾವರಣಕ್ಕೂ ಸೆಟ್ ಆಗೋವರೆಗೂ ಒಂದು ವಾರ.
ಈಗ ನಮ್ಮಲ್ಲಿ ಸೆಟ್ ಆಗಿದೆಯಲ್ಲ ಹಸುಗಳು ಯಾವ ರೀತಿ ಇದಾವೆ ಅಂತ ಹೇಳಿ.
ಸೆಟ್ ಈಗ ಚೆನ್ನಾಗಿದ್ದಾವೆ, ಆದರೂ ಸ್ವಲ್ಪ ಅವಕ್ಕೆ ಏನೋ ಒಂಥರ ಎಲ್ಲೋ ತಗೊಂಬಂದು ಹಾಕಿದಂಗೆ ಆಗಿರ್ತತಿ.
ಹಾಂ.
ಆಮೇಲೆ ಮೇವು ತಿನ್ನಕ್ಕೆ ಹಿಂದೆ ಮುಂದೆ ಮಾಡ್ತಾವೆ, ಜಾಗ ಚೇಂಜ್ ಆಗಿರ್ತತಿ, ಆ ಜಾಗಕ್ಕೋಸ್ಕರನೇ ಹಿಂದೆ ಮುಂದೆ ಮಾಡ್ತಾವೆ.
ಹಾಂ. ಹ್ಞೂ ಹ್ಞೂ
ಕರು ಇರೋದಿಲ್ಲ ಕೆಲವು ಟೈಮ್ನಲ್ಲಿ, ಅದಕ್ಕೋಸ್ಕರ ಹಿಂದೆ ಮುಂದೆ ಮಾಡ್ತವೆ. ನಮಗೊಂದು ಒಂದು ಒಂದು ತಿಂಗಳು ಒಪ್ಪತ್ತು ಚೆನ್ನಾಗಿ ಸೆಟ್ ಆಗ್ಬಿಟ್ಟು ಅಂದರೆ ನಮಗೆ ಗೊತ್ತಾಗತ್ತೆ ಯಾವ್ಯಾವ ಹಸು ಹೆಂಗೆ ಅನ್ನೋದು.
ಹ್ಞೂ. ಈ ಬ್ರೀಡು ನಿಮ್ಮಲ್ಲಿ ಹಸುಗಳು ಬಂದುಬಿಟ್ಟಾಗ, ಈ ಬ್ರೀಡು ನಿಮ್ಮಲ್ಲಿ ನಿಮ್ಮ ಮನೆಗೆ ಒಂದು ಬ್ರೀಡ್ ಅಂತ ಬಂದಾಗ ಹಸುಗಳು ಇದರಿಂದ ಉತ್ಪತ್ತಿ ನೀವು ಪಡಿಬೋದಾ ಇಲ್ವೋ? ಈ ಥರ 1 ಅಥವಾ 2 ತಿಂಗಳು ಕಷ್ಟ ಅಂತ ಅನಿಸ್ಬೋದು.
ಪಡಿಬೋದು, ಚೆನ್ನಾಗಿ ಗೊತ್ತು.
ಆದರೂ ನಾವು ಇಲ್ಲಿ ಎಲ್ಲ ರೀತಿಯದ್ದು ಕರ್ನಾಟಕಕ್ಕೆ ವಾತಾವರಣ ಒಗ್ಗಿಸ್ಕೊಳ್ತೀವಿ.
ಹಾಂ,
ಹಿಂಡಿ ಪ್ರಮಾಣದ ಯಾವ ರೀತಿ ಕೊಡಬೇಕು ಎಲ್ಲ ಥರದ್ದು ಇಲ್ಲಿ. ಆದರೆ ಈ ಬ್ರೀಡು ನಿಮ್ಮ ಫಾರ್ಮಿಗೆ ಬಂದಾಗ ಇದು ನಿಮ್ಮ ಫಾರ್ಮ್ ಯಾವತ್ತೂ ನಿಮಗೆ ಇಂಪ್ರೂವ್ ಕಡೆಗೆ ತೊಗೊಂಡೋಗುತ್ತೆ. ಯಾಕಂದರೆ ಹೀಲ್ಡ್ ಬೈ ಹೀಲ್ಡ್ ಈ ಸಲ 20-22 ಲೀಟರ್ ಹಾಲು ಕೊಟ್ಟಾಗ ನೆಕ್ಸ್ಟು ಅದು ಇಳುವರಿ ಜಾಸ್ತಿ ಮಾಡ್ತಾ ಹೋಗುತ್ತೆ. ಅಲ್ಲಿ ಡೈರಿ ಫಾರ್ಮು ನೀವೆಷ್ಟು ಹಿಂಡಿ ಪ್ರಮಾಣ ಹಾಕಿರ್ತೀರೋ ಅದಕ್ಕಿಂತ 2% ನೀವು ಹಾಲನ್ನು ಆದಾಯ ತೊಗೊಳ್ಳಿಕ್ಕಾಗತ್ತೆ. ಇಲ್ಲಿ ಹಸುಗಳ ಪಾಲನೆಯಲ್ಲಿ ಬಹಳ ಮುಖ್ಯವಾಗಿ ನೋಡ್ಕೋಬೇಕು ಅಂದರೆ ಕಾಳಜಿ. ಕಾಳಜಿ ಇದೆಯಲ್ಲ ಬಹಳ ಮುಖ್ಯ. ಇವರು ವೈದ್ಯರು ಯಾಕೆ ಹೇಳ್ತಾರೆ ಅಂದರೆ, ನಮಗೂ ಒಂದು ಎಕ್ಸ್ಪೀರಿಯೆನ್ಸ್ ಇದೆ, ಆದರೆ ನಮ್ಮ ವಯಸ್ಸು ಒಂದೇ, ಇವ್ರ ಎಕ್ಸ್ಪೀರಿಯೆನ್ಸ್ ಒಂದೇ. ನಾವು ಇವರಿಂದನೂ ಮಾಹಿತಿ ತಿಳ್ಕೊಳ್ತೀವಿ. ಯಾಕಂದರೆ ಮಾಹಿತಿ ತಿಳಿಯೋದು ಜೀವನದಲ್ಲಿ ಎಷ್ಟು ಮಾಹಿತಿ ತಿಳ್ಕೊಂಡ್ರು ಕಷ್ಟನೇ, ಕಡಿಮೆನೇ. ಹಾಗಾಗಿ ನಾವು ನಮ್ಮ ವೈದ್ಯರು ಅವರು ಇವರು ಎಲ್ಲರೂ ಇರ್ತಾರೆ, ಇವರು ಹಿರಿಯರು ಎಲ್ಲ ರೀತಿ. ನಮ್ಮ ಒಂದು ಹಸು, ನಾನು ಹೊರಗಡೆ ಎಲ್ಲ ಹೋಗಿದ್ದೆ, ಒಂದು ಹಸು ಹುಚ್ಚೇನ ಈ ರಕ್ತ ಮಾಡ್ತಾಯಿತ್ತು. ನಾನು ಬರೋದು ಲೇಟಾಗಿದೆ, ಅದಕ್ಕೋಸ್ಕರ ಇವ್ರು ಕರ್ಕೊಂಬಂದು ಒಂದೇ ಒಂದು ಇಂಜೆಕ್ಷನ್ ಕೊಟ್ಟಿದ್ದು, ಹಸು ಆರಾಮಾಗಿ ಓಡಾಡೋಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಇದು ಮಾಹಿತಿ ಇದ್ದಾಗ ಮಾತ್ರ, ಮಾಹಿತಿ ಇಲ್ಲ ಅಂದರೆ ಈ ರೀತಿ ನಿಮಗೆ ನುರಿತ ತಜ್ಞರಿವರು, ಇಂಥವ್ರ ಹತ್ರ ನೀವು ಮಾಹಿತಿ ತೊಗೊಳ್ಳಿ, ಇಲ್ಲ ನಮ್ಮ ಹತ್ರ ಬನ್ನಿ. ಕೆಲವೊಂದು ಮಾಹಿತಿಗಳು ತೊಗೊಂಡಾಗ ಡೈರಿ ಫಾರ್ಮ್ ಫೇಲ್ ಆಗುತ್ತೆ ಅನ್ನೋರು ಮೂರ್ಖರು. ಇಲ್ಲಿ ಹಾಲು ಒಂದು ಹಸು ಅಂತ ಬಂದಾಗ, ಒಂದು ಗೋತಾಯಿ ಅಂತ ನಾವು ಕಟ್ಟಾಗ ಅದಕ್ಕೆ ನಾವು ಮಾಡೋ ಸೇವೆ ಇದೆಯಲ್ಲ, ಸೇವೆ ಮೇಲೆ ನಮಗೆಲ್ಲ ಡಿಪೆಂಡ್ ಇರೋದು. ನಾವು ಯಾವ ರೀತಿ ಸೇವೆ ಕೊಡ್ತೀವಿ ಅದು ನಮಗೆ ಆ ರೀತಿ ಆದಾಯ ಕೊಡುತ್ತೆ, ಆ ರೀತಿ ಇಳುವರಿ ಕೊಡುತ್ತೆ. ನಮ್ಮ ನೆಗ್ಲೆಕ್ಟು ಯಾವುದೇ ವಸ್ತುಕ್ಕೆ ಯಾವುದೇ ಆಗಲಿ, ಒಂದು ಗೌರ್ಮೆಂಟ್ ಕಂಪ್ನಿಯಲ್ಲಿ ಸೇರಿದಾಗ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಯಾರೂ ಸ್ಯಾಲ್ರಿ ಕೊಡೋಲ್ಲ ನಮಗೆ. ಅದು ತಿಳ್ಕೊಂಡ್ರೆ ನಮ್ಮ ಡೈರಿ ಫಾರ್ಮ್ ಯಾವತ್ತೂ ನಾವು ಸಕ್ಸಸ್ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಕನಿಷ್ಠ ಪಕ್ಷ 10 ಆಕಳು ಕಟ್ಕೊಂಡು 1 ಲಕ್ಷ ರೂಪಾಯಿ ದುಡಿಯೋರಿದ್ದಾರೆ. ಯಾಕೆ ದುಡಿತಾ ಇಲ್ಲ? ದುಡಿಬೇಕು ಅಂದ ಮನಸ್ಸಲ್ಲಿ ಬಂದಾಗ ಮಾಡೋಕ್ಕಾಗಲ್ವಾ?
ಮಾಡ್ಬೋದು, ಬೇಕಾದ ಕೆಲಸ ಮಾಡ್ಬೋದು. ಅಂದರೆ ಮೇಂಟೈನ್ ಮಾಡೋರು ಚೆನ್ನಾಗಿರ್ಬೇಕು.
ಹಾಂ, ಹಿಂಡಿ ಪ್ರಮಾಣ ಚೆನ್ನಾಗಿರ್ಬೇಕು.
ಹಿಂಡಿ, ಮೇವು, ಶುದ್ಧವಾದ ನೀರು, ಗಾಳಿ, ಒಳ್ಳೆ ಬಯಲಿಗೆ ಕ್ಲೀನಾಗಿದ್ದರೆ ನಾವು ಹೆಂಗೋ ಬಿಡುವ.
ಹ್ಞೂ ಹಾಂ ಹ್ಞೂ ಹ್ಞೂ
ಬೇಕಾ ಬೇಡ ನಂಗೆ ಕಟ್ಕೊಂಡು ಜೀವನ ಮಾಡೋಕೆ ಹೋದ್ರೆ ಆಗಲ್ಲ, ಅದು ಆಗಲ್ಲ.
ಆಗಲ್ಲ. ಮತ್ತು ಹಿಂಡಿ ಇದೆಯಲ್ಲ, ಇವತ್ತಿನ ಹಿಂಡಿ ನೋಡಿ ಎಷ್ಟು ಯೂರಿಯಾ ಮಿಕ್ಸೆಡ್ ಇದೆ.
ಅದು ಹಿಂಡಿ ಪ್ರಮಾಣ ಚೆನ್ನಾಗಿರ್ಬೇಕು. ಕ್ವಾಲಿಟಿ ಹಿಂಡಿ ಇದ್ದಾಗ ಹಸುಗಳು ಗರ್ಭಕೋಶ ಹಾಳಾಗಲ್ಲ, ಹಸುಗಳು ತುಂಬ ಚೆನ್ನಾಗಿರ್ತವೆ.
ಚೆನ್ನಾಗಿರ್ತಾವೆ.
ಸೊ ಅದಕ್ಕೋಸ್ಕರ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂದರೆ ನಮಗೆ ನಮ್ಮ ಯೂಟ್ಯೂಬ್ ಚಾನಲಿಗೆ ಬನ್ನಿ, ಮಾಹಿತಿ ಯೂಟ್ಯೂಬಲ್ಲಿ ಕೇಳಿ, ಕಾಮೆಂಟ್ಸಲ್ಲಿ ಕೇಳಿ, ಎಲ್ಲ ವಿಷಯನೂ. ಯಾಕಂದರೆ ತಜ್ಞರ ಜೊತೆಗೆ ಮಾತಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ವಿಷಯಗಳು ಬೆಳೀತಾ ಹೋಗುತ್ತೆ. ನಾವು ಇಲ್ಲಿ ಕಲ್ತಿದ್ದೀವಿ ಅಂತಲ್ಲ, ನಾವು ಶ್ರಮಪಟ್ಟು ಎಲ್ಲ ನೋಡೇ ಇಲ್ಲಿಗೆ ಇದು ಮಾಡಿರೋದು. ಆದರೂ ಏನು ಗೊತ್ತಾ, ನಾವು ಎಷ್ಟು ಮಾಹಿತಿಗಳು ಇಂಥವ್ರ ಹತ್ರ ತೊಗೊಳ್ತಾ ಇರ್ತೀವಿ. ಯಾಕಂದರೆ ಕಲಿಯುವಂಥದ್ದು ಹೊಸ ಹೊಸದಾಗಿ ಭಾಳ ಇರುತ್ತೆ. ಆ ರೀತಿ ಇವರು ನಾವು ಸ್ವಲ್ಪ ನೋಡಿರ್ಬೋದು, ಇವರು ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು.
ಈಗ ನಾನು ಈಗ ಒಂದು ಏನೋ ನಿಮ್ಮ ತೊಂದರೆ ಅಂದರೆ ನಮಗೇನು ಈಗ 50 ರೂಪಾಯಿ ಕೊಟ್ಟೆ 100 ರೂಪಾಯಿ ಕೂಡ ಲೆಕ್ಕಕ್ಕೆ ಬರಲ್ಲ.
ಹಾಂ,
ಆದ್ರೆ ಏನಪ್ಪ, ನಿಮ್ಮನ್ನ ನಾವು ಸರಿ ಮಾಡಿಕೊಡ್ತೀವಿ.
ಹೌದು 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 ಹೌದು.
ಹೆಂಗೆ ಅಂದರೆ ನಾವು ಏನು ನೀವು ಕರೆದು ಇಲ್ಲ ಏನಿಲ್ಲ, ನಾವು ಏನಾಗಿತ್ತು ಇದು ನೋಡಿದ್ದೆ ಅಂತ ನಾವು ಬರ್ತೇವೆ, ನಾವು ಫಾಲೋಅಪ್ ಮಾಡ್ತೇವೆ ಒಂದು ಹಸು.
ಹ್ಞೂ, ಹಾಂ, ಬರ್ತಾರೆ. ಹಾಂ, ಅದು ಹಸು ಮೇಲಿನ ಪ್ರೀತಿ ಇವ್ರದ್ದು.
ಹಾಂ
ಇವತ್ತು ದುಡ್ಡಿಗಂತ ಮಾಡೋರಾದರೆ ಅವ್ರಿಗೆ ಗೋಗರಿಬೇಕು.
ಹಾಂ,
ಹಸು ಮೇಲಿನ ಪ್ರೀತಿ ಇರೋರು, ಹಸು ಸಾಕಿದ ಎಕ್ಸ್ಪೀರಿಯನ್ಸ್ ಇರೋರು ಈ ರೀತಿ ಇರ್ತಾರೆ. ಇಂಥವ್ರ ಹತ್ರ ನೀವು ಸ್ವಲ್ಪ ಹೊತ್ತು ಟೈಮ್ ಕಳೀರಿ, ಸಮಯನ ಅವ್ರ ಹತ್ರ ಇದು ಮಾಡಿ. ಆವಾಗ ನಿಮ್ಮ ಡೈರಿ ಫಾರ್ಮಲ್ಲಿ ನೀವು ಒಂದು ಹಸು ಅಥವಾ ಎರಡು ಹಸು ಕಟ್ಟಿ, ಎರಡು ಹಸುವಿಂದ ಕನಿಷ್ಠ ಪಕ್ಷ ಪ್ರತಿದಿನ ಇಲ್ಲ ಅಂದ್ರೆ 1,000 ರೂಪಾಯಿ ಆರಾಮ ಆದಾಯ ಮಾಡ್ಕೋಬೋದು.
ಆದಾಯ ಮಾಡ್ಕೋಬೋದು.
ಅಲ್ಲಿ ನೀವೇನೋ ನೀವು ಮಾಡೋ ಕಾಳಜಿ ಮೇಲೆ ಡಿಪೆಂಡು.
ಕಾಳಜಿ ಮೇಲೆ ಡಿಪೆಂಡ್.
ನೀವು ಯಾವ ರೀತಿ ಮಾಡಬೇಕು ಅಂತ ಇದ್ದೀರೋ, ಯಾವ ರೀತಿ ನಿಮ್ಮ ದಿನಚರಿ ಇದೆ, ಅದ್ರ ಮೇಲೆ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಆಗಬೇಕು ಅಥವಾ ಫೇಲ್ ಆಗಬೇಕು, ಇವೆರಡೇ ಡಿಪೆಂಡ್ ಇರೋದು. ಸೊ ಸ್ನೇಹಿತರೆ, ನಮ್ಮ ಜೊತೆಗೆ ಇಷ್ಟು ಜನ ಇಷ್ಟೊತ್ತು ನೀವು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಚಾನಲನ್ನು ಯಾರು ಭಾಳ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳಷ್ಟು ಮಾಹಿತಿ ಬರ್ತವೆ, ಪ್ರತಿದಿನ ಪ್ರತಿ ರೀತಿಯಾದ ಮಾಹಿತಿ ಸಿಗ್ತಾ ಇರುತ್ತೆ ನಿಮಗೆ. ಇದು ಸಿಗೋದ್ರಿಂದ ಏನಾಗುತ್ತೆ ಅಂದರೆ ನೀವು ಮುಂದೆ ಏನಾದರೂ ಮಾಡಬೇಕು ಅಂದಾಗ ನಿಮಗೆ ಅನುಕೂಲ ಆಗುತ್ತೆ. ಓಕೆ ಸ್ನೇಹಿತರೆ, ಧನ್ಯವಾದಗಳು.